ಸಿದ್ದರಾಮಯ್ಯ ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಎಚ್ ಆಂಜನೇಯ ಅವರಿಗೆ, ಆರ್ ಬಿ ತಿಮ್ಮಾಪುರ ಸಾಹೇಬರಿಗೆ, ಎಚ್ ಮುನಿಯಪ್ಪಗೆ, ಗೋವಿಂದ ಕಾರಜೋಳ ಸಾಹೇಬರಿಗೆ, ಗೋವಿಂದ ಕಾರಜೋಳ ಸಾಹೇಬರಿಗೆ, ನಾರಾಯಣ ಸ್ವಾಮಿ ಅವರಿಗೆ ಜೈ ಮಾದಿಗ.
ಮಾದಿಗ, ಜೈ ಮಾದಿಗ, ಜೈ ಮಾದಿಗ. ಸಿದ್ದರಾಮಯ್ಯ ಸಾಹೇಬರಿಗೆ, ಗೋವಿಂದ ಕಾರಜೋಳ ಅವರಿಗೆ,
ಎಚ್ ಆಂಜನೇಯ ಅವರಿಗೆ, ಆರ್ ಬಿ ತಿಮ್ಮಾಪುರ ಸಾಹೇಬರಿಗೆ, ಆರ್ ಬಿ ತಿಮ್ಮಾಪುರ ಸಾಹೇಬರಿಗೆ.
Hungund ತಾಲೂಕ ಸಮಸ್ತ ಮಾದಿಗ ಸಮಾಜದ ವತಿಯಿಂದ ಪತ್ರಿಕಾ ವರದಿಗಾರರಿಗೆ, ಪ್ರಿಂಟ್ ಹಾಗೂ ಇಲೆಕ್ಟ್ರಾನಿಕ್ ಮೀಡಿಯಾ ವರದಿಗಾರರನ್ನು ಸ್ವಾಗತಿಸುತ್ತಾ, ಈ ಸಮಾಜದ ಮುಖಂಡರು ಎಲ್ಲರನ್ನೂ ವಂದಿಸಿ, ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಮೊಟ್ಟ ಮೊದಲು ಈ ಐತಿಹಾಸಿಕ ನಿರ್ಣಯ, ಈ ಐತಿಹಾಸಿಕ ನಿರ್ಣಯವನ್ನು ನಾವು ಸ್ವಾಗತ ಮಾಡ್ತಾ ಇದ್ದೇವೆ. ನಾವು ಸುಮಾರು ಮೂವತ್ತು ವರ್ಷಗಳಿಂದ ನಡೆದ ಹೋರಾಟ, ಈ ಹೋರಾಟ ಮಾಡಿದಂಥ ನಮ್ಮ ಸಮಾಜದ ಮುಖಂಡರು ಎಷ್ಟೋ ಜನರು ಇದಕ್ಕೆ ಅಸುನೀಗಿದ್ದಾರೆ, ಸಾಕಷ್ಟು ಸತತ ಹೋರಾಟ ಮಾಡಿದ್ದಾರೆ. ಅವರಿಗೆ ನಾವು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ ಮತ್ತು ಸರ್ಕಾರಕ್ಕೂ ಕೂಡ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಈ ಒಳ ಮೀಸಲಾತಿ ಜಾರಿಗೆ ಸಂಬಂಧಿಸಿದಂತೆ ಈ ಅನೇಕ ರಾಜಕೀಯ ಮುಖಂಡರು ಮತ್ತು ಬೇರೆ ಬೇರೆ ಪಕ್ಷದವರು ನಮಗೆ ಪ್ರತ್ಯಕ್ಷವಾಗಿ ಅಪ್ರತ್ಯಕ್ಷವಾಗಿ ಈ ಸಮರ್ಥನೆ ಬೆಂಬಲವನ್ನು ನೀಡಿದಂಥ ಎಲ್ಲರಿಗೂ ನಾವು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಈ ಒಳ ಮೀಸಲಾತಿಯ ನಿರ್ಣಯ ಒಂದು ಐತಿಹಾಸಿಕ ನಿರ್ಣಯವಾಗಿದೆ. ನಿರಂತರ ಸುದೀರ್ಘ ಹೋರಾಟದ ನಂತರ ನಮಗೆ ಫಲ ನೀಡಿದೆ. ಇದಕ್ಕೆ ಸಂಬಂಧಿಸಿದಂತೆ ಈ ಹುನಗುಂದ ಹಾಗೂ ಇಳಕಲ್ ಜನರ ಮಾದಿಗರ ಈ ಕೊಡುಗೆ ಬಹಳ ಇದೆ ಅಂತ ಹೇಳ್ತಾ ಇದ್ದೇನೆ. ನಾವು ಮೊಟ್ಟ ಮೊದಲು ಈ ಸಮಾಜದ ಮಾದಿಗ ಸಮಾಜದ ಹೋರಾಟ ಆರಂಭವಾದದ್ದು ಆಂಧ್ರ ಆಂಧ್ರ ಪ್ರದೇಶದಲ್ಲಿ ಸುದೀರ್ಘ ಮಂದಕೃಷ್ಣ ಮಾದಿಗ ಅಂಥೇಳಿ ಅವರ ನೇತೃತ್ವದಲ್ಲಿ ಬಹಳ ದೊಡ್ಡ ಹೋರಾಟ ಆಯಿತು. ಅದರ ಪ್ರಭಾವದಿಂದ ನಮ್ಮಲ್ಲಿಯೂ ಕೂಡ ಆರಂಭವಾದವು. ಈ ಇಳಕಲ್ ಹಾಗೂ ಹುನಗುಂದ ತಾಲೂಕು ಮಾದಿಗರ ಕೊಡುಗೆ ಮಹತ್ವದ್ದು ಅಂತ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಎರಡು ಸಾವಿರದ ನಾಲ್ಕರಲ್ಲಿ ಉಪಚುನಾವಣೆ ಆರಂಭವಾಯಿತು. ಇಲ್ಕ ಹುನಗುಂದ ತಾಲೂಕದ ಉಪಚುನಾವಣೆ ಈ ಎಸ್ ಆರ್ ಕಾಶಪ್ಪನವರ ಮರಣದ ನಂತರ ಉಪಚುನಾವಣೆ ಆರಂಭ ಆಯಿತು. ಆ ಉಪಚುನಾವಣೆ ಒಂದು ಅತ್ಯಂತ ಪ್ರತಿಷ್ಠಿತ ಚುನಾವಣೆಯಾಗಿತ್ತು. ಜನತಾದಳ ಮತ್ತು ಈ ಕಾಂಗ್ರೆಸ್ ನಡುವೆ ಈ ಜಿದ್ದಾಜಿದ್ದಿನ ಹೋರಾಟ ಇತ್ತು. ಹೀಗಾಗಿ ಇಡೀ ರಾಜ್ಯದ ಎಲ್ಲ ಮುಖಂಡರು ಬಂದಿದ್ದರು. ಆವಾಗ ಒಂದು ಪವರ್ ಸೆಂಟರ್ ನಮ್ಮ ಮನೆ ಒಂದು ಅಧಿಕಾರ ಕೇಂದ್ರವಾಗಿತ್ತು. ಅಲ್ಲಿ ಎಲ್ಲರೂ ಬರ್ತಾಯಿದ್ರು. ಆ ಸಂದರ್ಭದಲ್ಲಿ ಎಲ್ಲ ನಾಜಿ ನಾಯಕರು ಬಂದಿದ್ದರು. ನಮ್ಮ ಸಮಾಜದ ಮತವನ್ನು ಅವರು ತಮ್ಮ ಕಡೆ ಒಲಿಸುವ ಉದ್ದೇಶದಿಂದ ಅನೇಕ ಅಂಶಗಳನ್ನು ಹೇಳಿದರು. ಅದೇ ಸಂದರ್ಭದಲ್ಲಿ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಇದ್ದರು. ಆ ಮುಖ್ಯಮಂತ್ರಿಗಳಿದ್ದಾಗ ನಮ್ಮ ಸಮಾಜದವರು ಎಲ್ಲರೂ ಮುಖಂಡರನ್ನ ಅವರು ಕರೆಸಿ ನಮಗೆ ನೀವು ಬೆಂಬಲ ಸಿ ಕೊಡಬೇಕು ಅಂತೇಳಿ ಕೇಳಿದಾಗ ನಾವು ಆವಾಗ ರಾಯಚೂರಿನಲ್ಲಿರುವಂಥ ಮಾರಪ್ಪ ಮಾರಪ್ಪನವರು ಮಾದಿಗ ಮೀಸಲಾತಿಯ ಹೋರಾಟದ ಅಧ್ಯಕ್ಷರಿದ್ದರು. ಅವರು ಕೂಡ ಬಂದಿದ್ದರು. ಅವರು ಮುತ್ತಣ್ಣ ಬೆನ್ನೂರು ಮುಂತಾದವರೆಲ್ಲರೂ ನಮ್ಮ ಮನೆಯಲ್ಲಿ ಒಂದು ಮೀಟಿಂಗ್ ಮಾಡ್ಕೊಂಡು ನಾವು ಒಂದು ಕಂಡೀಷನ್ ಹಾಕಿ ನಾವು ಮುಖ್ಯಮಂತ್ರಿ ಮೇಲೆ ಒತ್ತಡ ತಂದೀವಿ ತರುಣು ತಂದು ಈ ಕಂಡೀಷನ್ಗೆ ನೀವು ಒಪ್ಕೊಂಡ್ರಿ ಅಂತಂದ್ರೆ ನಾವು ನಿಮಗೆ ಬೆಂಬಲ ಸೂಚಿಸ್ತೀವಿ ಅಂತ ಹೇಳಿದ್ವಿ. ಆವಾಗ ಆಲ್ಮಟ್ಟಿಯಲ್ಲಿ ನಡೆದಂಥ ಒಂದು ಸಭೆಯಲ್ಲಿ ಎಸ್ ಎಂ ಕೃಷ್ಣ ಅವರು ಅವ್ರ ನೇತೃತ್ವದಲ್ಲಿ ನಮಗೂ ಅವ್ರಿಗೂ ಸಭೆ ನಡೀತು. ಆ ಸಂದರ್ಭದಲ್ಲಿ ನಮ್ಮ ಮಾರಪ್ಪನವರು ಮತ್ತು ಇತರ ನಮ್ಮ ಜಿಲ್ಲೆಯ ಮುಖಂಡರೆಲ್ಲರೂ, ನಮ್ಮ ಸಮಾಜದ ಮುಖಂಡರೆಲ್ಲರೂ ನಾವು ಎಸ್ ಎಂ ಕೃಷ್ಣ ಮೇಲೆ ಒತ್ತಡವನ್ನು ತಂದೀವಿ. ಇದಕ್ಕೆ ಅನುಗುಣವಾಗಿ ಅವರು ಎಸ್ ಎಂ ಕೃಷ್ಣ ಅವರು ನಾವು ಒಂದು ಒಳ ಮೀಸಲಾತಿ ಸಲುವಾಗಿ ಒಂದು ಆಯೋಗವನ್ನು ನೇಮಿಸ್ತೀವಿ ಅಂಥೇಳಿ ನಮಗೆ ಭರವಸೆ ಕೊಟ್ಟರು. ಭರವಸೆ ಕೊಟ್ಟಿದ್ದಾಗಿ ನಮ್ಮ ಸಮಾಜದವರು ಆ ಕಾಂಗ್ರೆಸ್ಸಿಗೆ ಬೆಂಬಲವನ್ನು ಕೊಟ್ಟರು. ಇದಕ್ಕೆ ಪ್ರತಿಯಾಗಿ ಏನಾಯಿತು, ಅವತ್ತು ಬಾಯ್ ಎಲೆಕ್ಷನ್ದಲ್ಲಿ ಜಿದ್ದಾಜಿದ್ದಿಯ ಒಂದು ಚುನಾವಣೆಯಲ್ಲಿ ಆ ಚುನಾವಣೆಯಲ್ಲಿ ಕಾಂಗ್ರೆಸ್ ಆರಿಸಿ ಬಂತು. ಆವಾಗ ಬಿ ಜೆ ಪಿ ಇನ್ನೂ ಅದು ಮುಂಚೂಣಿಯಲ್ಲಿ ಇರಲಿಲ್ಲ, ಕೇವಲ ದಳ ಮತ್ತು ಕಾಂಗ್ರೆಸ್ ಇತ್ತು. ನಮ್ಮಲ್ಲಿಯೂ ಕೂಡ ಬಿ ಜೆ ಪಿಯವರು ಸ್ಪರ್ಧೆ ಮಾಡಿದರು. ಆ ಈ ಜಿದ್ದಾಜಿದ್ದಿನ ಸ್ಪರ್ಧೆಯಲ್ಲಿ ಕಾಂಗ್ರೆಸ್ ಆರಿಸಿ ಬಂತು. ಅದನಂತರ ನಮ್ಮ ಭರವಸೆಗೆ ಅನುಗುಣವಾಗಿ ಎಸ್ ಎಂ ಕೃಷ್ಣರವರು ಒಂದು ಆಯೋಗವನ್ನು ನೇಮಿಸಿದರು. ಈ ಸದಾಶಿವ ಆಯೋಗಕ್ಕಿಂತ ಮೊದಲು ಮು ಇಬ್ಬರನ್ನು ಜಡ್ಜಸ್ ನೇಮಿಸಿದರು. ನಮ್ಮ ಚಿತ್ರದುರ್ಗದ ಯಾರು ನಮ್ಮ ಅವರು ರಿಟೈರ್ಡ್ ಜಡ್ಜ್ ಅವರನ್ನು ನೇಮಿಸಿದರು. ಅವರು ಬಾ ಇವರು ಎಂ ಪಿ ಎಲೆಕ್ಷನ್ ನಿಂತರು, ಅವರು ರಾಜೀನಾಮೆ ಕೊಟ್ಟರು. ಮತ್ತೊಬ್ಬ ನಿವೃತ್ತ ಒಬ್ಬರು ಯಾರು ಜಡ್ಜ್, ನಿವೃತ್ತ ಈ ಜಡ್ಜನ್ನು ನೇಮಿಸಿದರು, ಅವರು ಕೂಡ ಭಾಳ ದಿವಸ ನಿಲ್ಲ. ಮುಂದೆ ಸದಾಶಿವ ಅನ್ನುವಂಥ ನಿವೃತ್ತ ಈ ಜಡ್ಜನ್ನು ನೇಮಿಸಿದರು. ಅವರು ಅಧಿಕಾರವನ್ನು ವಹಿಸಿಕೊಂಡ್ರು. ಆ ಅಧಿಕಾರ ವಹಿಸಿಕೊಂಡ ಮೇಲೇನೂ ಕೂಡ ಅವರಿಗೆ ಯಾವುದೇ ರೀತಿಯ ಸೌಲಭ್ಯ ಕೊಡಲಿಲ್ಲ. ಮುಂದೆ ಈ ಬಿ ಜೆ ಪಿ ಸರ್ಕಾರ ಬಂತು. ಆವಾಗ ನಮ್ಮ ರಾಜಕೀಯ ಮುಖಂಡರೆಲ್ಲರೂ ಒತ್ತಡವನ್ನು ಹೇರಿ, ವಿಶೇಷವಾಗಿ ಕಾರಜೋಳ ಅವರು ಕೂಡ ಒತ್ತಡವನ್ನು ಹೇರಿ ಅದಕ್ಕೆ ಸ್ವಲ್ಪ ಹಣವನ್ನು ಮತ್ತು ಅಧಿಕ ಈ ಆಫೀಸಿಗೆ ಗೀಫೀಸು ಕೊಟ್ಟರು ಸದಾಶಿವ ಆಯೋಗ. ಸದಾಶಿವ ಆಯೋಗ ಆವಾಗ ಕೆಲಸ ಮಾಡಲಿಕ್ಕೆ ಆರಂಭವಾಯಿತು. ಅವರು ಕೆಲಸ ಮಾಡಲಿಕ್ಕೆ ಆರಂಭವಾಗಿ ಸುದೀರ್ಘವಾದಂಥ ಸುಮಾರು ಎರಡು ಮೂರು ವರ್ಷಗಳ ಕಾಲ ಸುದೀರ್ಘ ಅಧ್ಯಯನ ನಡೆಸಿ ಅವರು ಏನು ಮಾಡಿದರು ಅಂತಂದರೆ ವರದಿಯನ್ನು ಕೊಟ್ಟರು. ಅವ್ರ ವರದಿಯ ಪ್ರಕಾರ ನಮ್ಮ ಸಮಾಜಕ್ಕೆ ಆರು, ಮಾದಿಗ ಸಮಾಜಕ್ಕೆ ಮತ್ತು ಅದು ಸಂಬಂಧಿಸಿದ ಜಾತಿಯವರಿಗೆ ಆರು, ಮತ್ತು ಬಲಗೈ ಚಲವಾದಿ ಸಮಾಜಕ್ಕೆ ಸಂಬಂಧಿಸಿದಂಥ ಈ ಜನರಿಗೆ ಅವ್ರಿಗೆ ಏನೈತೆ ಅಂತಂದ್ರೆ ಐದು ಪರ್ಸೆಂಟು, ಮತ್ತು ಉಳಿದ ಸ್ಪರ್ಶ ಜಾತಿಯ ಈ ಜನರಿಗೆ ಅವ್ರಿಗೆ ಮೂರು ಪರ್ಸೆಂಟನ್ನು ಕೊಟ್ಟರು. ಆವಾಗ ಹದಿನೈದು ಪರ್ಸೆಂಟ್ದಲ್ಲಿ ಅವರು ಇದೇನು ಮಾಡಿದ್ರು ಅಂತಂದರೆ ಸೀಮಿತಗಳಿಗೆ ಆರು, ಆಮೇಲೆ ಈ ನಾಲ್ಕು, ಆಮೇಲೆ ಮೂರು, ಈ ರೀತಿ ಅವರು ವರ್ಗೀಕರಣ ಮಾಡಿ ಅವರು ವರದಿಯನ್ನು ಕೊಟ್ಟರು. ಆ ವರದಿಯನ್ನು ಕೊಟ್ಟ ಮೇಲೆ ಅದನ್ನು ಅವರು ಸರ್ಕಾರಕ್ಕೆ ಸಲ್ಲಿಸುವುದಕ್ಕೂ ವಿಳಂಬ ಆಯಿತು. ಸರ್ಕಾರಕ್ಕೂ ಬಹುಬೇಗನ ಒಪ್ಪಲಿಲ್ಲ. ಅನೇಕ ಸರ್ಕಾರಗಳು ಬದಲಾವಣೆ ಆದರೂ ಕೂಡ ಸದಾಶಿವ ಆಯೋಗದ ವರದಿಯನ್ನು ಒಪ್ಕೊಳ್ಳಿಲ್ಲ. ಆವಾಗ ಮುಂದೆ ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ, ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ಸಮಾಜದವರ ಆಂಜನೇಯವರು ಸಮಾಜ ಕಲ್ಯಾಣ ಮಂತ್ರಿಗಳಾದರು. ಆ ಸಮಾಜ ಕಲ್ಯಾಣಗಳ ಮಂತ್ರಿಗಳಾದ ಮೇಲೆ ಅವರು ಮೂರ್ನಾಲ್ಕು ಸಲ ಪ್ರಯತ್ನ ಮಾಡಿ ಈ ಕ್ಯಾಬಿನೆಟ್ಗೆ ಒಯ್ದರು ವರದಿಯನ್ನು. ಸದಾಶಿವ ಆಯೋಗದ ವರದಿಯನ್ನು ಕ್ಯಾಬಿನೆಟ್ನಲ್ಲಿ ಇಟ್ಟರು. ಆದರೆ ಅಲ್ಲಿ ತೀವ್ರಗತಿಯ ವಿರೋಧದಿಂದಾಗಿ ಅದನ್ನು ಮಂಡಿಸಲಿಕ್ಕೆ, ಅದನ್ನು ಒಪ್ಕೊಳ್ಳಿ ಒಪ್ಕೊಳ್ಳಿಕ್ಕೆ ಸಾಧ್ಯವಾಗಲಿಲ್ಲ. ಹೀಗಾಗಿ ಸದಾಶಿವ ಆಯೋಗದ ವರದಿ ಅಲ್ಲೇ ಅದು ಕೋಲ್ಡ್ ಸ್ಟೋರೇಜಿಗೆ ಕಳಿಸಿಬಿಟ್ರು. ಮುಂದೆ ಈ ಜನತಾ ಪಕ್ಷ ಅಂದರೆ ಸ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಮತ್ತೆ ನಮ್ಮ ಸಮಾಜದವರು ಒತ್ತಡ ಮಾಡಿದರು. ನಿರಂತರವಾಗಿ ಅನೇಕ ಈಗ ಬೆಳಗಾವಿಯಲ್ಲಿ ಅಧಿವೇಶನ ನಡೆದಾಗ ಎಷ್ಟೋ ನಮ್ಮ ಸಮಾಜದವರು ಹೋರಾಟ ಮಾಡಿ ಲಾಠಿ ತಿಂದು ಈ ಜೈಲಿಗೆ ಹೋಗಿ ಸಾಕಷ್ಟು ಹೋರಾಟ ಮಾಡಿದರು. ಅದರ ಫಲವಾಗಿ ಅವರು ಏನು ಮಾಡಿದರು ಅಂತಂದರೆ ಈ ಒಂದು ಸಮಿತಿಯನ್ನು, ಕ್ಯಾಬಿನೆಟ್ ಸಮಿತಿ, ಯಾರು ನಮ್ಮ ಕಾನೂನು ಮಂತ್ರಿ ಮಧು ಮಾಧುಸ್ವಾಮಿ ನೇತೃತ್ವದಲ್ಲಿ ಅವ್ರು ಏನು ಮಾಡಿದರು ಅಂತಂದ್ರೆ ಒಂದು ಕ್ಯಾಬಿನೆಟ್ ಕಮಿಟಿಯನ್ನು ನೇಮಿಸಿದರು. ಆ ಕ್ಯಾಬಿನೆಟ್ ಕಮಿಟಿಯ ಅಂಗವಾಗಿ ಏನು ಮಾಡಿದರು ಅಂತಂದರೆ ಅವರು ಒಂದು ವರದಿಯನ್ನು ಸಲ್ಲಿಸಿದರು. ಅವರು ಏನು ಮಾಡಿದರು ಅಂತಂದರೆ ನಮಗೆ ಆರು ಪರ್ಸೆಂಟು, ಅವರಿಗೆ ಐದೂವರೆ ಬ ಅಂದರೆ ಛಲವಾದಿ ಮತ್ತು ಸಂಬಂಧಿಸಿದಂಥವ್ರಿಗೆ ಐದೂವರೆ ಪರ್ಸೆಂಟು ಮತ್ತು ಸ್ಪರ್ಶ ಬೋವಿ ಲಂಬಾಣಿ ಈ ಜನರಿಗೆ ಅವ್ರಿಗೆ ಏನು ಮಾಡಿದರು ಅಂತಂದರೆ ನಾಲ್ಕು ಪರ್ಸೆಂಟ್ ಮಾಡಿ ಒಂದು ವರದಿಯನ್ನು ತಯಾರು ಮಾಡಿದರು. ಆ ವರದಿಯನ್ನು ತಯಾರು ಮಾಡಿದ ಮೇಲೆ ಆವಾಗ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದರು. ಆ ವರದಿಯನ್ನು ಏನು ಮಾಡಿದರು ಅಂತಂದರೆ ಇದನ್ನು ಈ ಜಾರಿಗೆ ತರುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇರಲಿಲ್ಲ. ಹೀಗಾಗಿ ಅವರು ಕೇಂದ್ರ ಸರ್ಕಾರಕ್ಕೆ ಕಳಿಸಿದರು. ಕೇಂದ್ರ ಸರ್ಕಾರಕ್ಕೆ ಕಳಿಸಿರೋದ್ರಿಂದ ಅವರು ಕಳಿಸಿದರು. ಕಳಿಸಿದ ಮೇಲೆ ಅದು ಹಾಗೆ ಕುಂತು ಅಲ್ಲಿ ಏನಾಯಿತು ಅಂತಂದರೆ ಕಾನೂನಿನ ತೊಂದರೆ ಇತ್ತು. ಅಂತಂದರೆ ಪಾರ್ಲಿಮೆಂಟ್ನಲ್ಲಿ ಪಾಸ್ ಮಾಡಿ ಕಳಿಸ್ಬೇಕಾಗ್ತಿತ್ತು. ಅಂದರೆ ಈ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಏನಿದೆ ಅಂತಂದರೆ ಈ ವರ್ಗದವರು ಅಂದರೆ ಪರಿಶಿಷ್ಟ ಜಾತಿಯವರು ಒಂದು ಬೇರೆ ಬೇರೆ ವರ್ಗವಲ್ಲ, ಒಂದು ಏನಿದೆ ಅಂತಂದರೆ ಹೋಮೋಜಿನಿಯಸ್ ಗ್ರೂಪ್ ಅಂಥೇಳಿ ಸಂತೋಷ್ ಹೆಗಡೆ ಅವರು ಸುಪ್ರೀಂ ಕೋರ್ಟ್ ಜಡ್ಜ್ ಇದ್ದಾಗ ಹೋಮೋಜಿನಿಯಸ್ ಗ್ರೂಪ್ ಅಂಥೇಳಿ ಅವರು ಮಾಡಿ ಇದನ್ನು ಒಳ ಮೀಸಲಾತಿ ಮಾಡಬಾರ್ದು ಅಂಥೇಳಿ ಅದನ್ನು ಏನು ಮಾಡಿದರು ಅಂತಂದರೆ ಅದನ್ನು ಇಬ್ಬರು ಜಡ್ಜ್ ಇದ್ದಂಥ ನಿರ್ಣಯ ಕೊಟ್ಟಿದ್ದರು. ಹೀಗಾಗಿ ಒಳ ಮೀಸಲಾತಿ ಮಾಡಬರಕ್ಕೆ ಬರಲಿಕ್ಕೆ ಅವಕಾಶ ಇದ್ದಿದ್ದಿಲ್ಲ, ರಾಜ್ಯಗಳಿಗಿರಲಿಲ್ಲ. ಆಮೇಲೆ ಕೇಂದ್ರದವರು ಕೂಡ ಪಾರ್ಲಿಮೆಂಟ್ನಲ್ಲಿ ಪಾಸ್ ಮಾಡೋಕ್ಕಾಗ್ತಿತ್ತು. ಆದ್ದರಿಂದ ಅದನ್ನು ಹಂಗೆ ಉಳಿತು. ಮುಂದೆ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟ್ ಒಂದರಂದು ಒಂದು judgment, supreme court judgment pass ಆಯಿತು.
ಸೊ ಅಲ್ಲಿ ಏನಿದ್ರು ಅಂತಂದರೆ ಒಳ ಮೀಸಲಾತಿ ಮಾಡಲಿಕ್ಕೆ ರಾಜ್ಯಗಳಿಗೆ ಅಧಿಕಾರವನ್ನು ನೀಡಲಾಗಿದೆ ಅಂತೇಳಿ ಅವರೊಂದು ಜಡ್ಜ್ಮೆಂಟ್ ಪಾಸ್ ಆಯಿತು. ಹೀಗಾಗಿ ನಮಗೇನಾಯಿತು ಅಂತಂದರೆ ಒಂದು ಬಲ ಬಂತು. ಅಂದರೆ ಸುಪ್ರೀಂ ಕೋರ್ಟ್ನಲ್ಲಿದ್ದಂಥ ಅಡೆತಡೆ ನಮಗೆ ನಿವಾರಣೆ ಆಯಿತು. ಸುಪ್ರೀಂ ಕೋರ್ಟ್ನವರು ಕ್ಲಿಯರ್ ಮಾಡಿದರು. ಹೀಗಾಗಿ ರಾಜ್ಯಗಳಿಗೆ ಅಧಿಕಾರ ಬಂತು. ರಾಜ್ಯಗಳಿಗೆ ಅಧಿಕಾರ ಬಂದ ಮೇಲೆ ಈಗ ಏನು ಮಾಡಿದರು ಅಂತಂದರೆ ನಮ್ಮ ಸಮಾಜದವರೆಲ್ಲರೂ ಒತ್ತಡ ಹೇರಿದರು. ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ತಮ್ಮ ಮುಂದೆ ತಮ್ಮ ಮೂಲಕ ಜನರಿಗೆ ತಿಳಿಪಡಿಸುವುದೇನಂತಂದರೆ, ಈ ಮಾದಿಗ ಮತ್ತು ಮಾದಿಗೆ ಸಂಬಂಧಿಸಿದಂಥ ಜಾತಿಗಳು ಮುಂಚೂಣಿಯಲ್ಲಿ ನಿಂತು ಹೋರಾಟ ಮಾಡಿವೆ. ಈ ಉಳಿದ ಅಸ್ಪೃಶ್ಯ ಸಮಾಜದವರು ಕೂಡ ಅದನ್ನು ನಾವು ಮುಂಚೂಣಿಯಲ್ಲಿ ಬರಲಿಲ್ಲ. ನಮ್ಮ ಸಮಾಜದವರೇ ಬಹಳಷ್ಟು ಮುಂಚೂಣಿಯಲ್ಲಿ ನಿಂತು ನಿರಂತರ ಹೋರಾಟ ಮಾಡಿರೋದನ್ನು ನಾವು ಕಾಣ್ತಾ ಇದ್ದೀವಿ. ಇದರಲ್ಲಿಯೇ ಕೆಲವೊಂದು ವಿರೋಧ ಅಸ್ಪೃಶ್ಯರಲ್ಲಿ, ಅಂದರೆ ನಮ್ಮವ್ರನ್ನ ಬಿಟ್ಟು ಉಳಿದ ಅಸ್ಪೃಶ್ಯರು ಇದನ್ನು ಕೆಲವರು ವಿರೋಧ ಮಾಡಿದರು. ಆದಾಗ್ಯೂ ನಾವು ಎದೆಗುಂದದೆ ನಾವು ಹೋರಾಟ ಮಾಡಿರುವುದನ್ನು ನಾವು ಕಾಣ್ತಾ ಇದ್ದೀವಿ. ಆದ್ದರಿಂದ ಸರ್ಕಾರದ ಮೇಲೆ ಒತ್ತಡ ತಂದ ಮೇಲೆ ಅವ್ರು ಏನು ಮಾಡಿದರು ಅಂತಂದರೆ ಮತ್ತೆ ಒಂದು ಕಮಿಟಿಯನ್ನು ನೇಮಿಸಿದರು. ಆ ಕಮಿಟಿ ಏನು ಮಾಡಿದೆ ಅಂತಂದರೆ ಈ ಎಂಪರಿಕಲ್ ಡೇಟಾ ಎಂಪರಿಕಲ್ ಡೇಟಾ ಅನ್ ಬೇಕು ಅಂತಂದರೆ ಸದಾಶಿವ ಆಯೋಗದ ವರದಿ ಬಂದು ಹತ್ತು ವರ್ಷ ಆಗಿದೆ. ಆದ್ದರಿಂದ ಅಲ್ಲಿರುವಂಥ ಅಂಕಿ ಸಂಖ್ಯೆಗಳು ತುಂಬ ಹಳೆಯವಿವೆ. ಅದಕ್ಕೆ ಹೊಸ ಅಂಕಿ ಸಂಖ್ಯೆಗಳು ನಮಗೆ ಬೇಕು ಅಂತೇಳಿ ಏನು ಮಾಡಿದರು ಅಂತಂದರೆ ಮತ್ತೆ ಒಂದು ಸಮಿತಿಯನ್ನು ನೇಮಿಸಿದರು. ಆ ಸಮಿತಿ ಏನು ಮಾಡಿದರು ಅಂತಂದರೆ ಈ ನಾಗಭೂಷಣ್ ನಾಗಮೋಹನ್ ದಾಸ್ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ನೇಮಿಸಿದರು. ಆ ಸಮಿತಿಯವರು ಏನು ಮಾಡಿದರು ಅಂತಂದರೆ ಅವರು ಅಧ್ಯಯನ ಮಾಡಿ ಅವರು ಒಂದು ವರದಿಯನ್ನು ತಯಾರು ಮಾಡಿದರು. ಆ ವರದಿಯನ್ನು ತಯಾರು ಮಾಡಿ ಸರ್ಕಾರಕ್ಕೆ ಕಳಿಸಿದರು. ಅವ್ರ ವರದಿಯ ಪ್ರಕಾರ ಮಾದಿಗ ಮತ್ತು ಸಂಬಂಧಿಸಿದಂಥ ಜಾತಿಯವರಿಗೆ ಆರು ಪರ್ಸೆಂಟು ಮತ್ತು ಚಲವಾದಿ ಸಂಬಂಧಿಸಿದಂಥ ಜಾತಿಗಳಿಗೆ ಐದು ಪರ್ಸೆಂಟು,
ಆರು ಆರು
ಆರಿಲ್ಲ ಐದು ಪರ್ಸೆಂಟು ಐದು ಪರ್ಸೆಂಟು ಮಾ ಅವರು ಕೊಟ್ಟಂಥ ಅವರು ಐದು ಪರ್ಸೆಂಟು ಮತ್ತು ಉಳಿದವ್ರಿಗೆ ಏನಂತಂತಂದರೆ ಈ ಎ ಕೆ ಎ ಡಿ ಅವರಿಗೆ ಒಂದು ಪರ್ಸೆಂಟು, ಆಮೇಲೆ ಅಲಿಮಾರಿ ಜನಾಂಗದವರಿಗೆ ಒಂದು ಪರ್ಸೆಂಟ್ ಅಂಥೇಳಿ ಹೀಗೆ ಐದು ಭಾಗಗಳನ್ನು ಮಾಡಿದರು ನಾಗಭೂಷಣ್.
ಮಾಧವಸ್ವಾಮಿ ವರದಿ. ಹೇಳಿ.
ಐದು ಭಾಗಗಳನ್ನು ಮಾಡಿ ಅವರು ಹದಿನೇಳು ಪರ್ಸೆಂಟ್ನಲ್ಲಿ ಈ ಇಷ್ಟೆಲ್ಲ ಮಂದಿ ಹಂಚಿಕೊಳ್ಬೇಕಂತೇಳಿ ವರದಿಯನ್ನು ಸಲ್ಲಿಸಿದರು. ಆ ವರದಿ ಸಲ್ಲಿಸಿದ್ರ ಮೇಲೆ ಈ ಕ್ಯಾಬಿನೆಟ್ನಲ್ಲಿ ಆಮೇಲೆ ರಾಜಕಾರಣಿಗಳಲ್ಲಿ ಒಪ್ಪಿಗೆ ಅವರ ಸಮಿತಿ ಏನೇ ಕೊಟ್ಟಂಥ ವರದಿಯನ್ನು ಒಪ್ಕೊಳ್ಳಿಲ್ಲ. ಅದಕ್ಕೆ ಏನು ಮಾಡಿದರು ಅಂತಂದರೆ ಆ ಸಮಿತಿಯಲ್ಲಿ ಸ್ವಲ್ಪ ಬದಲಾವಣೆಯನ್ನು ಮಾಡಿ ನಾವು ಜಾರಿಗೆ ತರ್ತೇವೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಏನು ಮಾಡಿದರು ಅಂತಂದರೆ ಅದರಲ್ಲಿ ಬದಲಾವಣೆ ಮಾಡಿದರು. ನಮ್ಗೆ ಆರು ಕೊಟ್ಟರು, ಅವ್ರಿಗೆ ಐದು ಇದ್ದದ್ದನ್ನು ಆರು ಮಾಡಿದರು ಮತ್ತು ಐದು ಭಾಗಗಳನ್ನು ಮಾಡಿದ್ರು ಅವರು. ಐದು ಭಾಗಗಳನ್ನು ಮಾಡಿದ್ರೆ ಇವರು ಮೂರೇ ಭಾಗಗಳನ್ನು ಮಾಡಿದರು. ಒಂದು ಆರು ಪರ್ಸೆಂಟು, ಒಂದು ಮತ್ತೊಂದು ಆರು ಪರ್ಸೆಂಟು ಮತ್ತು ಐದು ಪರ್ಸೆಂಟು, ಹೀಗೆ ಮೂರು ಭಾಗಗಳನ್ನು ಮಾಡಿರೋದನ್ನು ನಾವು ಕಾಣ್ತಿದ್ದೀವಿ. ಮಾದಿಗ ಮತ್ತು ಮಾದಿಗಕ್ಕೆ ಸಂಬಂಧಪಟ್ಟಂಥ ಜಾತಿಗಳನ್ನು ಎ ಅಂತೇಳಿ ಮಾಡಿ ಅದಕ್ಕೆ ಆರು ಪರ್ಸೆಂಟ್ ಕೊಟ್ಟಿದ್ದಾರೆ. ಚಲವಾದಿ ಮತ್ತು ಚಲವಾದಿ ಸಂಬಂಧಿಸಿದಂಥ ಜಾತಿಗಳಿಗೆ ಏನು ಮಾಡಿದರು ಅಂತಂದರೆ ಅವ್ರಿಗೂ ಆರು ಪರ್ಸೆಂಟ್ ಕೊಟ್ಟಿದ್ದಾರೆ. ಬೋವಿ ಮತ್ತು ಲಂಬಾಣಿ ಮತ್ತು ಇತರ ಜಾತಿಗಳಿಗೆ ಸಂಬಂಧಿಸಿದಂಥ ಜನರಿಗೆ ಏನು ಮಾಡಿದರು ಅಂತಂದ್ರೆ ಐದು ಪರ್ಸೆಂಟ್, ಆರು ಆರು ಐದು ಪರ್ಸೆಂಟನ್ನು ಮಾಡಿ ಅವ್ರು ಏನು ಮಾಡಿದರು ಅಂತಂದ್ರೆ ಕ್ಯಾಬಿನೆಟ್ನಲ್ಲಿ ಇಟ್ಟು ಪಾಸ್ ಮಾಡಿ ಅದೇ ಅಧಿವೇಶನದಲ್ಲಿ ಕೊಟ್ಟು ಅಧಿವೇಶನದಲ್ಲಿ ಘೋಷಣೆ ಮಾಡಿದ್ದಾರೆ. ಆ ಘೋಷಣೆ ಮಾಡಿ ಇತ್ತೀಚೆಗೆ ನಾವು ಸರ್ಕಾರದ ಅಧಿಕೃತ ಆದೇಶವೂ ಕೂಡ ಬಂದಿದೆ. ಇದರಿಂದಾಗಿ ಇದು ಒಳ ಮೀಸಲಾತಿ ಏನಿದೆ ಅಂತಂದ್ರೆ ಆದೇಶ ಜಾರಿಗೆ ಬಂದು ನಮಗೆಲ್ಲರಿಗೂ ಸಂತೋಷವನ್ನು ತಂದಿದೆ ಅಂಥೇಳಿ ಈ ಮೂಲಕ ನಿಮಗೆ ಹೇಳ್ತಾ ಇದ್ದೇನೆ, ತಮಗೆ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಇದನ್ನು ಬಳಸಿಕೊಂಡು ಈ ಸಮಾಜದವರು, ನಮ್ಮ ಸಮಾಜದವರು ಇದನ್ನು ಸರಿಯಾದ ಸದುಪಯೋಗ ಪಡಿಸ್ಕೊಳ್ಬೇಕಂಥೇಳಿ ತಮ್ಮ ಮುಖಾಂತರ ನಾನು ನಮ್ಮ ಜನರಿಗೆ ಹೇಳ್ತಾ ಇದ್ದೇನೆ.
ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮನದಲ್ಲಿ ನೆನೆಸುತ್ತಾ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಾನು ಹೇಳೋದಿಷ್ಟೇ, ಕಳೆದ ಮೂವತ್ತು ಮೂವತ್ತೆರಡು ವರ್ಷದಿಂದ ಸುದೀರ್ಘ ಈ ಹೋರಾಟ ಮಾಡ್ಕೊತ ಬಂದಿರುವಂಥ ನಾವು ಮಾದಿಗರು ಇವತ್ತಿನ ಈ ಒಳ ಮೀಸಲಾತಿ ಹೊರ ಏನು ನಮ್ಗೆ ಸಮಿತ ಇದು ನ್ಯಾಯವನ್ನು ದೊರಕಿದೆ. ಈ ಸರ್ಕಾರ ಏನು ನಮಗೆ ನ್ಯಾಯವನ್ನು ದೊರಕಿಸಿಕೊಟ್ಟಿದೆ. ಅದಕ್ಕೆ ನಾನು ಈ ಸರ್ಕಾರ ಪರವಾಗಿ ಮತ್ತು ಸಿದ್ದರಾಮಯ್ಯ ಅವರಿಗೆ ನಮ್ಮ ಅತ್ಯಂತ ನಮ್ಮ ಸಮಾಜದ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಸಿದ್ದಪ್ಪ ಅವರು ಹೇಳಿದಂಗೆ ಸುಮಾರು ಮೂವತ್ತು ವರ್ಷದ ಸುದೀರ್ಘ ಹೋರಾಟದಲ್ಲಿ ಇಲ್ಲಿ ರಕ್ತ ಮತ್ತು ಮತ್ತು ಆಲೋಚನೆ ಮತ್ತು ನಮ್ಮ ಆರ್ಥಿಕತೆಯನ್ನು ನಾವು ಹಾಳು ಮಾಡಿಕೊಂಡು ಈ ಒಂದು ಹೋರಾಟದಲ್ಲಿ ಮಾದಿಗ ಸಮುದಾಯ ಯಶಸ್ವಿಯಾಗಿದೆ. ಅದರ ಜೊತೆಗೆ ಎಲ್ಲ ಸಮುದಾಯದವರು ಮಾಡಿದ್ದಾರೆ, ಬಟ್ ಆದರೆ ಮಾದಿಗ ಸಮುದಾಯ ಮಾಡಿದಷ್ಟು ಹೋರಾಟ ಬೇರೆಯದವರು ಮಾಡಲಿಲ್ಲ. ಅದು ಒಂದು ನೋವಿನ ಸಂಗತಿ. ಜೊತೆಗೆ ಈ ಒಂದು ಸಮುದಾಯ ಮೊದಲಿಂದನೂ ಹೋರಾಟದ ಕಿಚ್ಚನ್ನು ಹಚ್ಚಿ ಮೈಗೆ ಹಚ್ಚಿಕೊಂಡು ಬಂದಂಥ ಸಮುದಾಯ. ಕರ್ನಾಟಕ ರಾಜ್ಯದಲ್ಲಿ ಎಂ ಕೃಷ್ಣಪ್ಪನವರು ಡಿ ಎಸ್ ಎಸ್ ಹುಟ್ಟಾಕಿದಾಗ ಅದು ಒಂದು ಹೋರಾಟದ ಕಿಚ್ಚು ಡಿ ಎಸ್ ಎಸ್ ಹುಟ್ಟಿದ್ದೇ ಮಾದಿಗ ಸಮುದಾಯದಲ್ಲಿ ಅಂತ ಹೇಳ್ತಾ, ಜೊತೆಗೆ ಈ ಒಂದು ಮೀಸಲಾತಿಯನ್ನು ನಮ್ಮ ಸಮುದಾಯಕ್ಕೆ ನಮ್ಮ ನಾಯಕರು ಕೂಡ ಇಲ್ಲಿರುವಂಥ ನಾವೆಲ್ಲ ನಾಯಕರು ಕೂಡ ಅವರಿಗೆ ಒದಗಿಸಿಕೊಡ್ಬೇಕು. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಮೀಸಲಾತಿ ಅಂದರೆ ಏನು ಗೊತ್ತಿರೋದಿಲ್ಲ. ಅಂಥದನ್ನು ನಾವು ಹಳ್ಳಿಹಳ್ಳಿಗೆ ಹೋಗಿ ಅವರಿಗೆ ಏನು ಬಂದದೆ ಏನಿಲ್ಲ ಅಂತೇಳಿ ತಿಳಿಸಿಕೊಟ್ಟು ಯುವಕರು ನಮ್ಮ ನಮ್ಮ ಕರ್ತವ್ಯವೂ ಭಾಳ ಇದೆ. ಹೀಗಾಗಿ ಈ ಮೀ ಒಳ ಮೀಸಲಾತಿಯನ್ನು ಅವರಿಗೆ ಸಮಾಜಕ್ಕೆ ಕೊಡುವ ಒಂದು ದೃಷ್ಟಿಯಲ್ಲಿ ನಾವು ಕೂಡ ಅದಕ್ಕೆ ಪಾತ್ರದಾರ ಅಂತ ಹೇಳ್ತಾ ಇದ್ದೇನೆ. ಜೊತೆಗೆ ನಮಗೆ ಇನ್ನೊಂದು ನೋವಿನ ಸಂಗತಿ ಏನಂದ್ರೆ, ಅಲಮಾರಿ ಬುಡಕಟ್ಟು ಸಮುದಾಯದವರಿಗೆ ಕೇವಲ ಒಂದು ಪರ್ಸೆಂಟ್ ಸಿಕ್ಕಿದೆ. ಅದು ನಮಗೆ ನೋವು. ಯಾಕಂದ್ರೆ ಅವರು ನಮ್ಮ ಸಂಬಂಧಿಕರೇ. ಒಳ ಮೀಸಲಾತಿ ಅಂದರೆ ಎಲ್ಲರಿಗೂ ಸಂಬಂಧಪಟ್ಟ ಸಮಪಾಲು, ಸಮಬಾಳು, ಸಮಜೀವನ ಅನ್ನೋದು ದೃಷ್ಟಿಯಿಂದ ಅವರಿಗೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಅವರಿಗೆ ಇನ್ನಷ್ಟು ಮೀಸಲಾತಿಯನ್ನು ಹಂಚಿಕೊಳ್ಬೇಕಂತೇಳಿ ಅವರಿಗೆ ಮನವಿ ಮಾಡಿಕೊಳ್ತಾ ಇದ್ದೇವೆ. ಈ ಒಂದು ಒಳ ಮೀಸಲಾತಿಯನ್ನು ಜಾರಿ ಮಾಡಿದಂಥ ಘನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಅವ್ರಿಗೆ ನಾವು ನಮ್ಮ ಸಮುದಾಯದ ವತಿಯಿಂದ ಮತ್ತು ಎಲ್ಲ ಸಮುದಾಯದವರ ಪರವಾಗಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇವೆ ನಮ್ಮ ಸಮುದಾಯ ಪರವಾಗಿ. ಹೀಗಾಗಿ ಈ ಒಂದು ಒಳ ಮೀಸಲಾತಿ ಇನ್ನಷ್ಟು ಪರಿಷ್ಕರಿಸಿ ಎಲ್ಲ ಸಮುದಾಯಕ್ಕೂ ಕೂಡ ಯಾವುದೂ ಅನ್ಯಾಯದಾಗದಂಗೆ ಘನ ಸರ್ಕಾರ ಅದು ಮಾಡ್ಬೇಕಂತೇಳಿ ಅವರನ್ನು ವಿನಂತಿಸ್ಕೊಳ್ತಾ ಈ ಒಂದು ನಾನು ಮಾಧ್ಯಮ ಗೋಷ್ಠಿಯನ್ನು ನನ್ನ ಪರವಾಗಿ ನನ್ನ ಎರಡು ಮಾತನ್ನು ತಿಳಿಸ್ತಾ ಇದ್ದೇನೆ. ನಮಸ್ಕಾರಗಳು.
ನಿರಂತರ ಹೋರಾಟ ಮಾಡ್ಕೊಂತ ಬಂದಂಥವ್ರು ನಮ್ಮ ಎಚ್ ಆಂಜನೇಯ ಸಾಹೇಬರು. ಅವರು ಸಮಾಜ ಕಲ್ಯಾಣ ಸಚಿವರು ಇದ್ದ ಹೊತ್ನ್ಯಾಗ ಸಮಾಜವನ್ನು ಮರೆತು, ಟೋಟಲ್ ಸಮಾಜನ ಮರೆತು ಕಟ್ಟಿ ಎಲ್ಲ ಸಮುದಾಯಕ್ಕೆ ನ್ಯಾಯ ಸಿಗ್ಬೇಕಂತಂದು ನಿರಂತರ ಹೋರಾಟ ಮಾಡ್ಕೊಂತ ಬಂದಂಥವ್ರು ಎಚ್ ಆಂಜನೇಯ ಸಾಹೇಬರು. ಇದಕ್ಕೆ ಏನಾದರೂ ಶ್ರೇಯಸ್ ಸಿಗಬೇಕಾಗಿತ್ತಪ್ಪ ಅಂತಂದ್ರೆ ಎಚ್ ಆಂಜನೇಯವ್ರಿಗೆ ಸಿಗಬೇಕು ಸಮಾಜದ ಪರವಾಗಿ. ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳು ಎಷ್ಟು ಸಲ್ಲಿಸಿದ್ರು ಕೂಡ ಅದು ತೀರಲಾಗದು. ಅದಕ್ಕೆ ನಾವು ಹೆಚ್ಚಿಗೆ ವಿಶೇಷವಾಗಿ ಮಾದಿಗ ಸಮಾಜದ ಮುಖಂಡರು ಹುನಗುಂದ ಮತ್ತು ಇಲ್ಕಲ್ಲಿನ ಎಲ್ಲ ಸಮಾಜ ಮುಖಂಡರು ಎಚ್ ಆಂಜನೇಯ ಸಾಹೇಬರಿಗೆ ಅಭಿನಂದನೆ, ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸೋಕೆ ಇಚ್ಛೆ ಪಡ್ತೀನಿ. ಸುಮಾರು ಮೂವತ್ತೈದು ವರ್ಷದಿಂದ ನಿರಂತರ ಹೋರಾಟ ಮಾಡ್ಕೊತ ಬಂದಿರತಕ್ಕಂಥ ಮೂಲೆ ಮೂಲೆಯಿಂದ ಮಾದಿಗರ ಹೋರಾಟ, ಒಳ ಮೀಸಲಾತಿಗೆ ಹೋರಾಟ ಮಾಡ್ತಕ್ಕಂಥ ನಾವೆಲ್ಲರೂ ಇವತ್ತಿನ ದಿವಸ ಘನವಂತ ಸರ್ಕಾರಕ್ಕೆ ನಾವು ಸಿದ್ದರಾಮಯ್ಯ ಅವರ ಸರ್ಕಾರ ಮತ್ತು ಕಾಂಗ್ರೆಸ್ಸಿನ ಸರ್ಕಾರಕ್ಕೆ ನಾವು ಪ್ರಪ್ರಥಮವಾಗಿ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗತ್ತೆ, ಅದು ಸಮಾಜಿಕ ಸಮಾಜದ ವತಿಯಿಂದ. ಹಾಗಾಗಿ ಸುಮಾರು ಮೂವತ್ತು ವರ್ಷದಿಂದ ನಿರಂತರ ಹೋರಾಟ ಮಾಡ್ಕೊತ ಬಂದಿರತಕ್ಕಂಥ ಮಾದಿಗರು ನಾವೆಲ್ಲರೂ, ಅದರ ಜೊತೆಗೆ ಹಲವಾರು ಇವತ್ತು ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಹಲವಾರು ನಮ್ಮ ಎಲ್ಲ ಪಕ್ಷದಲ್ಲಿ ಇರ್ತಕ್ಕಂಥ ನಮ್ಮ ನಾಯಕರು ಕೂಡ ಅದರಲ್ಲಿ ಕೂಡ ಎಲ್ಲರೂ ಭಾಗಿಯಾಗಿದ್ದಾರೆ. ಇವತ್ತು ಕೆ ಎಸ್ ಮುನಿಯಪ್ಪ ಸಾಹೇಬ್ರು ಇರ್ಬೋದು, ಆರ್ ಬಿ ತಿಮ್ಮಾಪುರ ಸಾಹೇಬ್ರು ಇರ್ಬೋದು, ಗೋವಿಂದ ಕಾರಜೋಳ ಸಾಹೇಬ್ರು ಇರ್ಬೋದು, ಎ ಎಸ್ ನಾರಾಯಣ ಸ್ವಾಮಿ ಅವರು ಇರ್ಬೋದು, ಧ್ರುವ ನಾರಾಯಣ ಅವರು, ಸುಮಾರು ನಮ್ಮ ಇವತ್ತು ಒಳ ಮೀಸಲಾತಿಗಾಗಿ ನಿರಂತರ ಹೋರಾಟ ಮಾಡ್ಕೊತ ಬಂದಂಥವ್ರು ಕೂಡ ಅವರು ಸರ್ಕಾರದ ಪರವಾಗಿ ಧ್ವನಿ ಎತ್ತಿ ಎಲ್ಲ ಒಂದು ಸಮುದಾಯದ ಒಂದು ನಾಯಕರ ಜೊತೆಗೆ ಸೇರಿ ಇವತ್ತು ಅಧಿವೇ ಸಚಿವ ಸಂಪುಟದ ಮುಗಿದ ನಂತರ ಸಚಿವ ಸಂಪುಟದಲ್ಲಿ ಮುಗಿದ ನಂತರ ಕ್ಯಾಬಿನೆಟ್ಟಿಗೆ ಬಂದು ಆ ನಂತರ ವಿಧಾನ ಅಧಿವೇಶನದಲ್ಲಿ ಕೂಡ ಹಲವಾರು ಜನಾಂಗ ಜನಾಂಗದವರು ನಮ್ಮ ಮಾದಿಗರ ಪರವಾಗಿ ಧ್ವನಿ ಎತ್ತಿದ್ದು ಕೂಡ ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗತ್ತೆ. ಇವತ್ತು ಮಾದಿಗರ ಪರವಾಗಿ ನಮ್ಮ ಬೇರೆ ಬೇರೆ ಜನಾಂಗದವರು ಕೂಡ ನಮ್ಮ ಪರವಾಗಿ ಒಳ ಮೀಸಲಾತಿ ಇವತ್ತು ಸಮಾಜಕ್ಕೆ ಆಗಲೇಬೇಕಂತಂದು ಅವರು ಕೂಡ ಅಧಿವೇಶನದಲ್ಲಿ ಪಣ ತೊಟ್ಟು ಅಧಿವೇಶನದಲ್ಲಿ ಮಾತಾಡಿ ಆ ಸಮಾಜಕ್ಕೆ ನ್ಯಾಯ ಸಿಗಬೇಕು, ಹಲವಾರು ವರ್ಷದಿಂದ ನಿರಂತರ ಹೋರಾಟ ಮಾಡ್ಕೊತ ಬಂದಂಥ ಮಾದಿಗ ಜನಾಂಗಕ್ಕೆ ನಿಜವಾದ ಅಸ್ಪೃಶ್ಯತೆ ಅವರಿಗೆ ಕಾಡುತ್ತದೆ. ಹಾಗಾಗಿ ಅವರಿಗೆ ಜನಸಂಖ್ಯೆ ಅನುಗುಣವಾಗಿ ಒಳ ಮೀಸಲಾತಿ ಕಲ್ಪ ಕಲ್ಪಿಸ್ಕೋಬೇಕಂತಂದೇಳಿ ಅಧಿವೇಶನದಲ್ಲಿ ಅಲ್ಲಿ ಸುಮಾರು ಜನ ಮಾತಾಡೋದಕ್ಕಾಗಿ ಅವರು ಕೂಡ ಅವ್ರಿಗೂ ಕೂಡ ನಾನು ಮಾದಿಗ ಸಮಾಜದ ಪರವಾಗಿ ಹುನಗುಂದ ಮತ್ತು ಇಲ್ಕಲ್ಲರ ಮಾದಿಗ ಸಮಾಜದ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಿ, ಅದರ ಜೊತೆಗೆ ಇವತ್ತು ಒಳ ಮೀಸಲಾತಿ ಕೊಟ್ಟಿರ್ತಕ್ಕಂಥ ಮಾನ್ಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಕೂಡ ಇವತ್ತೊಂದು ನಾವು ಕಿವಿ ಮಾತು ಹೇಳೋಕ್ಕೆ ಇಚ್ಛೆ ಪಡ್ತೀವಿ. ಏನಪ್ಪ ಅಂತಂದ್ರೆ ಸುಮಾರು ಸುಮಾರು ಮೂವತ್ತು ವರ್ಷದಿಂದ ನಿರಂತರ ಹೋರಾಟ ಮಾಡಿಕೊಂತ ಬಂದ್ರೂ ಕೂಡ ಇವತ್ತು ನಮ್ಗೆ ಒಂದು ಅಸಮಾಧಾನ ಕಾಡುತ್ತೆ. ಹೆಂಗೆ ಅಸಮಾಧಾನ ಕಾಡುತ್ತಪ್ಪ ಅಂತಂದ್ರೆ ಇವತ್ತಿಷ್ಟು ದಿನ ನಾವು I C ಒಳಗಿದ್ವಿ. ಇವತ್ತು ಮಾದಿಗ ಸಮಾಜದ ಮುಖಂಡರು ಎಲ್ಲ ಸಮಾಜದವರು ಇವತ್ತು I C ಒಳಗಿದ್ವಿ. I C ಯಿಂದ ಬಿಟ್ಟು ಹೊರಗಡೆ ಜನರಲ್ ವಾರ್ಡಿಗೆ ಬಂದೀವಿ. ಯಾಕಪ್ಪ ಅಂತಂದ್ರೆ ಇನ್ನೂ ಕೂಡ ನಮ್ಗೆ ಅಧಿಕೃತ ಆದೇಶ ಕೂಡ ಬಂದ್ರೂ ಕೂಡ ಇನ್ನೂ ನಮ್ಮ ಸಮಾಜಕ್ಕೆ ನ್ಯಾಯ ಸಿಗಬೇಕು, ಮತ್ತು ಶಿಕ್ಷಣದಲ್ಲಿ ಸಿಗಬೇಕು, ರಾಜಕೀಯವಾಗಿ ಸಿಗಬೇಕು, ಕಾನೂನು ಹೋರಾಟದಲ್ಲಿ ಸಿಗಬೇಕು, ಇವತ್ತು ಗುತ್ತಿಗೆದಾರರಲ್ಲಿ ಸಿಗಬೇಕು, ಎಲ್ಲ ರಂಗದೊಳಗೂ ಕೂಡ ಇನ್ನೂ ಸಿಗಬೇಕಾಗಿದೆ. ಹಾಗಾಗಿ ನಾವು ಯಾಕೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಪ್ಪ ಅಂತಂದ್ರೆ, ಎಲ್ಲ ರಂಗದಲ್ಲಿ ಕೂಡ ನಮ್ಗೆ ನ್ಯಾಯ ಸಿಗಂಥ ಕೆಲಸ ತಾವು ಮಾಡಿದ್ರಪ್ಪ ಅಂತಂದ್ರೆ ಇನ್ನೂ ಮತ್ತೊಮ್ಮೆ ಅವ್ರನ್ನ ಇಡೀ ರಾಜ್ಯ ತುಂಬ ಸಮುದಾಯದ ನಾಯಕರೆಲ್ಲರೂ ಸೇರಿಕಾಟ ಒಂದು ಲಕ್ಷ ಎರಡು ಲಕ್ಷ ಮೂರು ಲಕ್ಷ ಜನ ಸೇರಿಸ್ಕಾಟ ಮಂದ ಕೃಷ್ಣ ಮಾದಿಗವ್ರನ್ನ ಕರೆಸಿ ದೊಡ್ಡ ಪ್ರಮಾಣದಾಗ ಒಂದು ಸಮಾವೇಶ ಮಾಡ್ಬೇಕಂತಂದು ಸಮಾಜದ ಮುಖಂಡರು ಎಲ್ಲರೂ ಅಭಿಪ್ರಾಯ ಐತಿ. ಅದಕ್ಕೆ ಅವರೆಲ್ಲರೂ ಕೂಡ ಇವತ್ತು ರಾಜಕೀಯ ರಂಗದಾಗ ಇರ್ಬೋದು, ಇವತ್ತು ನೇಕಾರ ಇವು ಯಾವುದಿದು ನೌಕರಿಯಲ್ಲಿ ಇರ್ಬೋದು, ಎಲ್ಲ ಥರ ನಮ್ಗೆ ಒಳ ಮೀಸಲಾತಿ ಪರವಾಗಿ ಕಲ್ಪಿಸಿಕೊಟ್ರಪ್ಪ ಅಂತಂದ್ರೆ ಅವ್ರಿಗೆ ನಮ್ಮ ಮಾದಿಗ ಸಮಾಜದ ಪರವಾಗಿ ನಾವು ಇನ್ನೊಮ್ಮೆ ಅಭಿನಂದನೆಗಳು ಸಲ್ಲಿಸೋಕ್ಕೆ ನಾವು ತಮ್ಮ ಮೀಡಿಯಾದ ಮೂಲಕ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.